So hello family members, welcome back to my YouTube channel ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಅದೊಂಥರ ಮಗಪ್ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ನನ್ನ ಕಡೆಯಿಂದ ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ನೀವು ಎಕ್ಸೆಪ್ಟ್ ಮಾಡ್ತೀರಾ, ಸೊ ಪ್ಲೀಸ್ ನೀವು ಕಾಮೆಂಟ್ ಸೆಕ್ಷನ್ ಹಾಕಿ. ಬನ್ನಿ, ವಿಡಿಯೋ ಫಟಾಫಟ್ ಸ್ಟಾರ್ಟ್ ಮಾಡುವ. ಸೊ ಏನಂತ ಹೇಳಿದ್ರೆ, ನಾನು ಒಂದು ಕಂಪನಿನಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಇದು ನನ್ನ ವರ್ಕಲ್ಲಿ ನಡೆದಂಥ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಅದು ಎಲ್ಲಿ ಅಂತ ಹೇಳಿದ್ರೆ Bangalore ನಲ್ಲಿ. ಸೊ ಒಂದು ಕಂಪನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದಾದಮೇಲೆ ಅಲ್ಲಿಂದ ಬಿಟ್ಟೆ. ಮತ್ತು ಇನ್ನೊಂದು ಕಂಪನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಅಲ್ಲಿ ಕೂಡ ಬಿಟ್ಟೆ. ಆಲ್ಮೋಸ್ಟ್ 1 1 year, 2 2 years ಮಾಡಿದ್ದೀನಿ ಅಂದ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಒಂದು ಕಂಪನಿ, ಅದು ಬಂದು ಬೆಂಗಳೂರಲ್ಲಿ ಲೊಕೇಟ್ ಇರೋದು. ಆ ಕಂಪನಿ ನೇಮ್ನ ನಾನು ತೊಗೊಳಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅಂಥ ದೊಡ್ಡ ಕಂಪನಿ, ಸಖತ್ತಾಗಿರೋ ಕಂಪನಿನಲ್ಲಿ ನಾನು ವರ್ಕ್ ಮಾಡಿ ಬಂದಿದ್ದು. ಅದು ಏನಂತ ಹೇಳಿದ್ರೆ, ನಾನು ತುಂಬ ಕೆಲಸ ಹುಡ್ಕೋದ್ರಲ್ಲಿ ಸ್ವಲ್ಪ ತಲೆ ಕೆಟ್ಟೋಗ್ಬಿಟ್ಟಿತ್ತು. ನಾನು ಎಲ್ಲೋದ್ರೂ ಜಾಬ್ ವೇಕೆನ್ಸೀಸ್ ಇರ್ತಾ ಇರಲಿಲ್ಲ. ಆ್ಯಂಡ್ ಎಜುಕೇಷನ್ ಮುಗೀತು, ಒಂದೆರಡು ಕಡೆ ಹೋದೆ. ಆವಾಗ ಅನ್ನಿಸ್ತು, ಓಕೆ, ಜಾಬ್ ಇದ್ದಂಗೆ ಇನ್ನೊಂದು ಕೆಲಸ ನೋಡಿಕೊಂಡು ಜಾಬ್ನ ಬಿಡಬೇಕೇ ಹೊರತು ನಾವು ಒಂದು ಕೆಲಸನ ಬಿಟ್ಬಿಟ್ಟು ನಂತರ ಇನ್ನೊಂದು ಕೆಲಸಕ್ಕೆ ನೋಡ್ತೀವಿ ಅನ್ನೋದು ಅದು ಆಗದೆ ಇರೋ ಮಾತು. ಸೊ ಹಾಗೆ ನನಗೊಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ನೌಕರಿನಲ್ಲಿ ನಾನು ಒಂದು ಪ್ರೊಫೈಲ್ನ ಹಾಕಿದ್ದೆ. ಅದಾದ ಮೇಲೆ ಕಾಲ್ ಬರುತ್ತೆ ನನಗೆ, ಓಕೆ, ನಿಮಗೆ ಇಂಟರ್ವ್ಯೂ ಇದೆ, ನೀವು ಬರಬೇಕಂತ ಹೇಳಿಬಿಟ್ಟು. ನಂಗೆ ಆವತ್ತಿನ ದಿನನೇ ಎರಡು ಇಂಟರ್ವ್ಯೂ ಇರುತ್ತೆ Bangalore ಲ್ಲಿ. ಒಂದು ಹೂಡಿನಲ್ಲಿರುತ್ತೆ, ಇನ್ನೊಂದು ಬಂದು Bangalore ಲ್ಲಿರೋ, I think ನನಗೆ ಅದು ನೇಮ್ ಬರ್ತಾಯಿಲ್ಲ, ಅದು ನೇಮ್ ಬರ್ತಾಯಿಲ್ಲ, ನಾನು ನೆನ್ಪು ಮಾಡ್ಕೊಂಡು ಹೇಳ್ತೀನಿ. ಅಲ್ಲಿ ನನಗೆ ಕೆಲಸ ಇದ್ದಿತ್ತು, ಓಕೆನಾ. ಅದು ನಿಯರ್ ಬಂದು ಎಲ್ಲಿ, ಅದು ನೇಮೇ ಬರ್ತಾಯಿಲ್ಲ, ನಾನು ಹೋಗ್ತಾ ಇದ್ದಿದ್ದು. ಸೊ ಅಲ್ಲಿ ಇದ್ದಿದ್ದು, ನಾನು ನೆಕ್ಸ್ಟ್ ಹೇಳ್ತೀನಿ ನೆನಪಾದ ತಕ್ಷಣವೇ. ಅಲ್ಲಿ ಹೋದೆ, ಅಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟೆ. ಓಕೆ, ನನಗೆ ಸೆಲೆಕ್ಟ್ ಆಯಿತು. ಅಲ್ಲಿ ಬಂದು ನನ್ನ ಜಾಬ್ ಬಂದು ಸೇಲ್ಸ್ ಕನ್ಸಲ್ಟೆಂಟ್ ಅಂತ ಹೇಳಿ. ಅದು ಹೇಗೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಲ್ಯಾಂಡ್ಸ್ ಇರುತ್ತೆ, ಅವ್ರದ್ದೇ ಆದಂಥ ಲ್ಯಾಂಡ್ ಇರುತ್ತೆ, ಅದನ್ನು ನಾವು ಸೊ ಎಸ್, ನನಗೆ ಆ ಒಂದು ನೇಮ್ ನೆನಪಾಯಿತು. ನಾವಿದ್ದಿದ್ದು ದೊಡ್ಡ ಬೊಮ್ಮಸಂದ್ರದಲ್ಲಿ. ಅಲ್ಲಿಂದ ಒಂದು 1 ಕಿಲೋಮೀಟರ್ ಅನ್ನೋಂಗೆ ಒಂದು ಇದೆ. I think ಅದು ನೇಮ್ ನನಗೆ ಗೊತ್ತಿಲ್ಲ, ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಆಮೇಲೆ ಹೇಳ್ತೀನಿ ಅದನ್ನು. ನನಗೆ ಇಂಟರ್ವ್ಯೂ ಕಾಲ್ ಇದೆ ಅಂತ ಕಾಲ್ ಬಂತು. ಓಕೆ, ಜಾಬ್ ಹೆಂಗೋ ಸಿಗುತ್ತಲ್ಲ, ಹೋಗಿ ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಕರ್ಕೊಂಡು ನಾನು ಹೋದೆ. ಸೊ ಹೋದ ತಕ್ಷಣವೇ ನನಗೆ 3 ರೌಂಡ್ಸ್ ಇಂಟರ್ವ್ಯೂ ಆಗುತ್ತೆ, ಒಂದು manager ರೌಂಡ್ ಆಗುತ್ತೆ, ಒಂದು ಬಂದು HR, ಆಮೇಲೆ ಮ್ಯಾನೇಜರ್ದಾಗುತ್ತೆ. ಏನು ಅಂದರೆ ಅವನಿಗಿಂತ ಸ್ವಲ್ಪ ಮೇಲಿರೋನು ಇಂಟರ್ವ್ಯೂ ತೊಗೊಂಡ. ಅದಾದಮೇಲೆ ಎಲ್ಲರೂ ತೊಗೊಂಡ್ರು, ಎಲ್ಲ ಮುಗೀತು. ಅದಾದಮೇಲೆ ಓಕೆ, ನಂದು ಸೆಲೆಕ್ಟ್ ಕೂಡ ಆಯಿತು. ಸೆಲೆಕ್ಟ್ ಆದ ನಂತರ ನನಗೆ ಓಕೆ, ಜಾಯ್ನಿಂಗ್ ಒಂದು 3 ಡೇಸಲ್ಲಿ ಆಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಬನ್ನಿ ಅಂದರು. ಓಕೆ ಫೈನ್ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. <coughs> ಸಾರಿ. ಅದಾದಮೇಲೆ ನೆಕ್ಸ್ಟು ನನಗೆ ಇನ್ನೊಂದು ಇಂಟರ್ವ್ಯೂ ಇರುತ್ತೆ. ನನ್ನ ಫ್ರೆಂಡ್ ಇರ್ತಾಳೆ, ಅವಳು ಒಂದು ಇಂಟರ್ವ್ಯೂ ಇದೆ ಬಾ ಅಂತ ಹೇಳಿ ಊರಿಗೆ ಹೋಗ್ತೀವಿ. ಅಲ್ಲಿ ಅಟೆಂಡ್ ಮಾಡಿದೆ, ನಂಗೆ ಅಲ್ಲಿ ರೆಸ್ಪಾನ್ಸ್ ಏನೂ ಸಿಕ್ಕಲಿಲ್ಲ. ಹೋಗಿ ಅಟೆಂಡ್ ಮಾಡಿದೆ, ಅಲ್ಲಿ ಏನೂ ನನಗೆ ಕಾಲ್ಸ್ ಏನು ಬರಲಿಲ್ಲ. ಓಕೆ, ಇದೇ ಫಿಕ್ಸ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟು ಒಂದು ಮಂತು ಟ್ರೈನಿಂಗೇ ಅಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಒಂದು ಪ್ಯಾರಾಮೀಟರ್ಸ್ ಇತ್ತು ಅವ್ರದ್ದೇ ಆದಂಥದ್ದು. ನಮಗೆ 3 ಮಂತ್ಸ್ ಟ್ರೈನಿಂಗ್ ಕೊಟ್ಟಿದ್ದು, ಬರೋಬ್ಬರಿ 3 ಮಂತ್ಸು. ನಾನು ಎಲ್ಲೂ ನೋಡಿರಲಿಲ್ಲ. ಆ್ಯಕ್ಚುಲಿ ನನಗೆ ಎಕ್ಸ್ಪೀರಿಯನ್ಸ್ ಇದ್ದೂ ಕೂಡ 3 ಮಂತ್ಸ್ ನಮಗೆ ಇದ್ದಿದ್ದು. ಓಕೆ ಫೈನ್, ಇವ್ರ ಕಡೆ ಏನೋ ಹಿಂಗೆ ಇರ್ಬೋದು ಅಂದ್ಬಿಟ್ಟು 3 ತಿಂಗಳು ನಾನು ಟ್ರೈನಿಂಗ್ ತೊಗೊಂಡೆ. ಫಸ್ಟ್ ಮಂತಲ್ಲಿ ನಂಗೆ ಏನು ಅಷ್ಟು ಅನ್ನಿಸ್ಲಿಲ್ಲ. ಸೊ ಸೆಕೆಂಡ್ ಮಂತಲ್ಲಿ ನನಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಅದಾದಮೇಲೆ ನನಗೆ 3 ಮಂತ್ಸ್ ಟ್ರೈನಿಂಗ್ ಸ್ಟಾರ್ಟ್ ಆಯಿತು. ಅದೇ ಪ್ಯಾರಾಮೀಟರ್ಸು, ಅಲ್ಲಿನ HR ಅವನು ಕೂಡ ತಿಕ್ಲು ನನ್ನ ಮಗ, ಬೇಜಾನ್ ತಲೆ ತಿನ್ನುವ. ನಾವೇನೇ ಚೆನ್ನಾಗಿ ಹೇಳಿದ್ರು ಇಲ್ಲ, ನೀವು ಇಲ್ಲಿ ಮಿಸ್ ಮಾಡ್ತಾಯಿದ್ದೀರ, ನೀವು ಚೆನ್ನಾಗಿ ಹೇಳ್ತಾ ಇಲ್ಲ, ನೀವು ಹಿಂಗೆ ಮಾಡ್ತಾಯಿದ್ದೀರ, ಹಂಗೆ ಮಾಡ್ತಾಯಿದ್ದೀರ ಅಂತ ಒಂದು ಹೆವಿ ಗೋಳಾಯಿತು. ಸೊ ಅದಾದಮೇಲೆ ನೆಕ್ಸ್ಟು ಟ್ರೈನಿಂಗಲ್ಲಿ 2 ತಿಂಗಳು ಸತತ ನಾನು ಪಡಬಾರ್ದು ಕಷ್ಟಪಟ್ಬಿಟ್ಟೆ. ಅದಾದಮೇಲೆ ನೆಕ್ಸ್ಟು manager ಏನಿದ್ದಾನೆ, ಆ ನನ್ನ ಮಗಂದು ಬುದ್ಧಿ ಹೆಂಗೆ ಅಂದರೆ, ಅವನು ಒಬ್ಬ ಜೊಲ್ಪಾಟಿ ನನ್ನ ಮಗ, ಓಕೆನಾ. ಅವ್ನು ಹೆಂಗೆ ಅಂತ ಹೇಳಿದ್ರೆ, ಇವಾಗ ನಾನು ನೈಟು ಮನೆಗೆ ಹೋದ ತಕ್ಷಣವೇ ಕಾಲ್ ಮಾಡೋದು, ಅದು ಯಾವಾಗ 10 o'clock 11 o'clock ಮೇಲೆ. ಸೊ ಕಾಲ್ ಮಾಡಿಬಿಟ್ಟು ಏನು keerthana, ವರ್ಕೆಲ್ಲ ಹೆಂಗಿದೆ, ಏನು ಕತೆ, ಊಟ ಆಯಿತಾ, ತಿಂಡಿ ಆಯಿತಾ, ಹೇಗಿದ್ದೀರಾ? ಓಕೆ, ನಾನು ಹೇಳಿದೆ ಹಾಂ ಸರಿ ಎಲ್ಲ ಚೆನ್ನಾಗಿದೆ, ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದೆ, ಸೊ ನಾನು ಮಾಡ್ತೀನಿ ಅಂತ ಹೇಳಿದೆ. ಸೊ ಅದಾದಮೇಲೆ ಮತ್ತೆ ಒಂದಿನ ನೋಡಿದೆ, 2 ದಿನ ನೋಡಿದೆ, 3 ದಿನ, 4 ದಿನ, 5 ದಿನ ಬರೀ ಅದೇ ಆಯಿತು ನನಗೆ. ಏನು ಇವನು ಈ ಥರ ಮಾಡ್ತಾಯಿದ್ದಾನಲ್ಲ ಅಂತ ಅಂದ್ಬಿಟ್ಟು ನನಗಂತೂ ತುಂಬ ಸಿಟ್ಟು ಬಂತು. ಯಾಕಂದರೆ ಅವನು ಎಂಥ ಗೊತ್ತಿರುತ್ತಲ್ವ ಅವರ ಒಂದು ಬಿಹೇವಿಯರ್, ಅವ್ರು ಮಾಡೋ ಟೆಕ್ಸ್ಟ್ ಹೆಂಗಿರುತ್ತೆ ಏನು ಅಂತ. ನಾನು ಮಾಡಿದಾಗ ಅಷ್ಟು ರಿಯಾಕ್ಟ್ ಆಗಲಿ, ಯಾಕಂದರೆ ಯಾಕೋ manager ನಮ್ಮನ್ನ ಫೇಸ್ ಟು ಫೇಸ್ ನೋಡಿಲ್ಲ, ಯಾವತ್ತೂ ವರ್ಕ್ ಬಗ್ಗೆ ಕೇಳಿಲ್ಲ. ಸೊ ಹಾಗಾಗಿ ಈ ಥರ ಮೆಸೇಜ್ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಂಡೆ. ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದೆ, ನನ್ನ ಕೊಲೀಗ್ಸ್ ಎಲ್ಲ ಇದ್ದರು ಅವ್ರಿಗೆಲ್ಲ ಹೇಳಿದೆ, ನೋಡಿ ಈ ಥರ ಮಾಡ್ತಿದ್ದಾರೆ ಇವರು ಅಂತ ಅಂದಾಗ, ಎಲ್ಲೋ ಕೇಳೋದಕ್ಕಿರ್ಬೋದು ಬಿಡು, ಒಂದೆರಡು ಮೂರು ದಿನ ನೋಡು ಅಂತ ಹೇಳಿದರು. ನೋಡ್ತಾ ನೋಡ್ತಾ ಅವ್ನ ಬುದ್ಧಿ ಗೊತ್ತಾಯಿತು. ಅದಾದ ಮೇಲೆ ನನ್ನ ಫ್ರೆಂಡ್ ಇದ್ಲು ಅರ್ಚನಾ ಅಂತ ಹೇಳಿಬಿಟ್ಟು. ಸೊ ಅವಳಿಗೆ ಕೂಡ ಸೇಮ್ ಪ್ರಾಬ್ಲಮ್, ಅವಳು ಕೂಡ ಅದನ್ನೇ ಮಾಡ್ತಾ ಇದ್ದಿದ್ದು. ಸೊ ಅವಳು ಹೇಗೆ ಅಂದರೆ, ಫಸ್ಟು ಬಂದಿದ್ದೆ ಅವಳಿಗೆ ಮೆಸೇಜಸ್, ಅದಾದಮೇಲೆ ನನಗೆ ಬಂದಿರೋದು. ಅವಳಿಗೂ ಅಷ್ಟೇ, ಏನಂದರೆ ನೀನು ಲೀವ್ ತಗೋ, ಔಟಿಂಗ್ ಹೋಗೋಣ, ನಿಂಗೆ ಸ್ಯಾಲ್ರಿ ಇಂಕ್ರಿಮೆಂಟ್ ಮಾಡಿಕೊಡ್ತೀನಿ, ನಾ ಹೇಳ್ದಂಗೆ ಕೇಳಬೇಕು ನೀವು, ನೀವು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಹೇಳಿಬಿಟ್ಟು ಅವಳಿಗೂ ಕೂಡ ಮೆಸೇಜಸ್ ಹೋಗಿತ್ತು. ಅವಳು ಕೂಡ ತುಂಬಾ ಬೈದಿದ್ಲು ಅವನಿಗೆ.
ಸೊ ಅದಾದಮೇಲೆ ನಾನೇನಷ್ಟು ರಿಯಾಕ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಓಕೆ ಬಿಡು, ಅದು ನಾಯಿ ಏನೋ ಮಾಡ್ಕೊಳ್ಳುತ್ತೆ ಅಂತ ಅಂದ್ಕೊಂಡು ನಾನಂದೆ. ಒಂದು ದಿನ ಬೈದೆ ನಾನು. ಸೊ ಏನು ನೀವು ಈ ಟೈಮಲ್ಲೆಲ್ಲ ಮಾಡ್ತೀರಾ, ನೀವು ಕೇಳೋ ರೈಟ್ಸ್ ಇದೆ. ಯಾವಾಗ ಅಂದರೆ ನಾನು ಯಾವಾಗ ವರ್ಕ್ ಟೈಮಲ್ಲಿ ಇರ್ತೀನಿ ಆವಾಗಷ್ಟೇ ನೀವು ಕೇಳಬೇಕು. ಸೊ ಅದನ್ನು ಬಿಟ್ಟು ನೀವು ಇವಾಗ ಕೇಳೋಕ್ಕೆ ನಿಮ್ಗೆ ಯಾವ ರೈಟ್ಸು ಇಲ್ಲ. ಸೊ ನಾನಿವಾಗ ನಿಮ್ಮ ಎಂಪ್ಲಾಯಿ ಅಲ್ಲ, ನಿಮ್ಮ manager ಅಲ್ಲ, ಮನೆಗೆ ಬಂದಮೇಲೆ ನನಗೆ ಆಫೀಸ್ ಏನಂತನೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸೊ ಬೈದೆ. ಅದಾದ ನೆಕ್ಸ್ಟ್ ಡೇನೇ ಅವನೇನು ಮಾಡ್ದ ಅಂತ ಹೇಳಿದ್ರೆ, ಬಂದ್ವಿ, ನಾನು ನನ್ನ ಫ್ರೆಂಡ್ ಅರ್ಚನಾ ಕೂತಿದ್ವಿ. ಆದಮೇಲೆ ಅರ್ಚನಾನ ಕ್ಯಾಬಿನಿಗೆ ಕರೆದ್ರು. ಸೊ ಕ್ಯಾಬಿನಿಗೆ ಕರೆದು CC camera ಎಲ್ಲ ಫುಲ್ಲು ನಮ್ಮ ಇಲ್ಲಿ ನಾವಿಲ್ಲಿ ಕೂತಿದ್ದೀವಿ ಅಂದರೆ ನಮ್ಮ ತಲೆ ಮೇಲೇ CC camera ಇತ್ತು. ನಾವು ಮತ್ತು ನನ್ನ ಫ್ರೆಂಡ್ ನಾವೇನು ವರ್ಕ್ ಮಾಡ್ತಿದ್ದೀವಿ ಅದ್ರ ಮುಂದೆನೇ CC camera ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾಯಿದ್ದ. ಎನಿ ಟೈಮ್ ಆಫೀಸಲ್ಲೇ ಬಿದ್ದು ಸಾಯ್ತಾ ಇದ್ದ. ನಾನು ತುಂಬ ಒಳ್ಳೆಯವನು ಅಂದ್ಕೊಂಡಿದ್ದೆ, ಬಟ್ ಅಷ್ಟು ಲೋಫರ್ ಅಂತ ನಂಗೆ ದೇವರಾಣೆಗೂ ಗೊತ್ತಿರಲಿಲ್ಲ. ಅವಳನ್ನು ಕರೆದುಬಿಟ್ಟು, ಯಾಕಂದರೆ ಅವ್ಳಿಗೆ ಟೆಕ್ಸ್ಟ್ ಮಾಡಿ ಅವನು ಬೈದಿದ್ದ, ಅವಳು ಬೈದಿದ್ಲು. ಅವಳು ಬೈದಿದ್ದಕ್ಕೇ ಅವಳನ್ನ ಕ್ಯಾಬಿನ್ಗೆ ಕರೆದು ಅವಳಿಗೆ ನೀನು ಲೀವ್ಸ್ ಹಾಕ್ತೀಯ, ಅವಳು ಹಾಕೇ ಇರಲಿಲ್ಲ ಹೇಳಬೇಕಂತಂದರೆ ಏನೋ ಸಿಲ್ಲಿ ರೀಸನ್ ಕೊಟ್ಬಿಟ್ಟು ಕೆಲಸದಿಂದ ಟರ್ಮಿನೇಟ್ ಮಾಡ್ದ. ಸೊ ಅದಾದಮೇಲೆ ನನ್ನನ್ನೇನು ಟರ್ಮಿನೇಟ್ ಮಾಡಿರಲಿಲ್ಲ. ಹಾಗೆ ಹೋಗ್ತಾ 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 ನಾನು ಸ್ವಲ್ಪ ಟ್ರಿಗರ್ ಆದೆ. ಇದೆಲ್ಲ ತಪ್ಪು, ನೀವು ಈ ಥರ ಟೆಕ್ಸ್ಟ್ ಮಾಡೋದೆಲ್ಲ ತಪ್ಪು, ನಾನು ವರ್ಕಿಂಗ್ ಅವರ್ಸಲ್ಲಿದ್ದಾಗ ನೀವು ಕೇಳಬೇಕು ಅಂತೆಲ್ಲ ನಾನು ಹೇಳಿದ ಮೇಲೆ ಅವನ್ನ ಕ್ಯಾಬಿನ್ಗೆ ಕರೆಸ್ಬಿಟ್ಟು ಅವ್ರದ್ದು ಪ್ಯಾರಾಮೀಟರ್ಸ್ ಏನು ರೆಕಾರ್ಡಿಂಗ್ಸ್ ಇದೆ ಅದನ್ನೆಲ್ಲ ತೆಗೀರಿ, ಹಿಂಗೆ ಮಾತಾಡ್ತಾರೆ ನೋಡೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಸಿಲ್ಲಿ ರೀಸನ್ಸ್ಗೆ ಅಂದರೆ ಅವ್ರದ್ದು ಒಂದು ಟೀಮ್ ಇತ್ತು, ಬ್ಯಾಕ್ ಎಂಡ್ ಟೀಮು, ನಮ್ಮದು ಕಾಲ್ ರೆಕಾರ್ಡ್ಸ್ ಏನೇನಿರುತ್ತೆ ಅದು ಪ್ರತಿಯೊಂದು ರೆಕಾರ್ಡ್ ಆಗ್ತಾ ಇರುತ್ತೆ. ಅವರು ಬಕೆಟ್ ನನ್ನ ಮಕ್ಕಳು, ನಾನೇನೋ ಒಂಚೂರು ಒಂಚೂರು ಮಿಸ್ಟೇಕ್ ಮಾಡಿದ್ರು ಇಲ್ಲ ಅವಳು ಕರೆಕ್ಟಾಗಿ ಮಾಡ್ತಾಯಿಲ್ಲ ಅಂತ ಹೇಳೋದು. ಅದಾದಮೇಲೆ ಅವ್ರನ್ನ ಕರೆಸ್ಬಿಟ್ಟು ಕ್ಯಾಬಿನ್ಗೆ ನನ್ನನ್ನು ಕರೆಸ್ಬಿಟ್ಟು ಅವ್ರನ್ನೂ ಕರೆಸಿದ್ರು ಬ್ಯಾಕ್ ಎಂಡ್ ಟೀಮ್ನ. ಇಲ್ಲ ಅವ್ರು ಕರೆಕ್ಟಾಗಿ ಮಾಡ್ತಾಯಿಲ್ಲ, ಬರೀ 3 ಮಿನಿಟ್ಸ್ ಮಾತಾಡ್ತಾರೆ ಅಂತ ಎಲ್ಲ ಅವ್ರು ಇಡೀ ಟೀಮೇ ಅಲ್ಲಿರೋರೆಲ್ಲ ಬರೀ ಅವನ ಕಡೆಯವರೇ. ಸೊ ನನಗೆ ಸ್ವಲ್ಪ ದಿನ ಹೋಗ್ತಾ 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 ನನ್ನ ಫ್ರೆಂಡ್ಸ್ ಹೇಳಿದ್ದು ಅಲ್ಲಿರೋರೆಲ್ಲರೂ ಅವನ ಕಡೆಯವರೇ, because ಅವ್ನು ಎಷ್ಟು ಬೇಕು ಅಷ್ಟು ಸ್ಯಾಲ್ರಿ ಬಿಸಾಕ್ತಾನೆ. ಸೊ ಅವ್ರು ಏನು ಹೇಳ್ದಂಗೆ, ಸೊ ಇವ್ನು ಹೇಳ್ದಂಗೆ ಅವರೆಲ್ಲ ಕೇಳ್ತಿದ್ದಾರೆ ಅಂತ ನಂಗೆ ಆಮೇಲೆ ಗೊತ್ತಾಯಿತು. ಅಲ್ಲೊಬ್ಬ ಇದ್ದ, ಅವನ ಹೆಸರು ನನಗೆ ದೇವರಾಣೆಗೂ ನೆನಪಿಲ್ಲ. ಅವನು ಕೂಡ ನಂದೇನೇ ರೆಕಾರ್ಡ್ಸ್ ಇದ್ರೂ ಇಲ್ಲ ಅವ್ರು ಕರೆಕ್ಟಾಗಿ ಮಾತಾಡಲ್ಲ, ತಪ್ಪು ಮಾತಾಡ್ತಾರೆ ಅಂತ ಪ್ರತಿಯೊಂದು ವಿಷಯದಲ್ಲೂ ನನಗೆ ಆ ಟೆಸ್ಟಿಂಗ್ ನಡೆಸ್ತಾರೆ, ಹೆಂಗೆ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಟೆಸ್ಟಿಂಗ್ನೇ ಇಲ್ಲ ಅಂದರೂ ಒಂದು 20, 25, 30 ಟೈಮ್ಸ್ ನಮಗೆ ಮಾಡಿಸಿರೋದು. ಅರ್ಚನಾಗೆ ಕೂಡ ಹಾಗೇನೆ ಮಾಡಿದರು. ಅದಾದಮೇಲೆ ಸೊ ಎಲ್ಲ ಮುಗೀತು. ನಾನು ಈ ಥರ ಮೆಸೇಜಲ್ಲಿ ಅವನಿಗೆ ಬೈದೆ ಅಂತ ಗೊತ್ತಾಗ್ಬಿಟ್ಟು ಅವನೇನು ಮಾಡ್ದ ಅಂತ ಹೇಳಿದ್ರೆ, ಕ್ಯಾಬಿನಿಗೆ ಕರೆಸ್ಬಿಟ್ಟು, ಏನು ನೀನು ಟೆಕ್ಸ್ಟಲ್ಲೆಲ್ಲ ನನಗೆ ನೀವು ಹಂಗೆ ಮಾಡಿ that's it ಅಂತ ಕೇಳ್ತೀಯ, ವರ್ಕಿಂಗ್ ಅವರ್ಸಲ್ಲೇ ಕೇಳಬೇಕಾ ನಿನ್ನ, ಹಾಗೆ ಹಿಂಗೆ ಅಂತ ಫುಲ್ ಟ್ರಿಗರ್ ಆದ. ಹೌದು, ನಾನು ಮನೆಗೆ ಹೋದ್ಮೇಲೆ ನಿಮ್ದು ಏನು ಕ್ವಶನ್ಸು ಅದೇನಿದ್ರೆ ಇಲ್ಲಿ ಕೇಳ್ಬೇಕು ನೀವು, ಹಾಗೆ ಹಿಂಗೆ ಅಂತ ನಾನು ಸ್ವಲ್ಪ ಮಾತಾಡಿದೆ. ಅದಾದಮೇಲೆ ಅವ್ನು ತುಂಬ ವರ್ಸ್ಟ್ ಅಂತ ನನಗೆ ಯಾಕೋ ಬರ್ತಾ ಬರ್ತಾ ಫೀಲ್ ಆಯಿತು. ಅಪ್ಪ ನಂಗೆ ಕೆಲಸನೇ ಬೇಡ, 1 ಮಂತ್ ಇನ್ನೊಂದು 3.5 ಮಂತು ಒಟ್ನಲ್ಲಿ 4 ಮಂತ್ಸು, 3 ಮಂತ್ಸ್ ಏನೂ ಇರಲಿಲ್ಲ. ಆಮೇಲೆ 1 ಮಂತಲ್ಲಿ ನರ್ಕ ನೋಡಿಬಿಟ್ಟೆ. ಅದಾದಮೇಲೆ ಸ್ಯಾಲ್ರಿ ತೊಗೊಂಡೆ ತೊಗೊಂಡೆ ಆ ಕೆಲಸ ಬಿಟ್ಟೆ. ಅದಾದಮೇಲೆ ಅಲ್ಲಿ HR ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಅವ್ರಿಗೆ ಏನು ಹೇಳಿದ್ರು ಸಾಲದು. ಅವರೇ ಹೇಳಿದರು, ಇಲ್ಲಿ ಜಾಬ್ ಬಿಟ್ಟು ಹೋಗಿ, ಏ ಮನುಷ್ಯ ಸರಿಗಿಲ್ಲ ಇವನು, ಜುಲ್ಪಾಟಿ, ಪ್ರತಿಯೊಂದು ಹೆಣ್ಮಕ್ಳು ಇವನು ಹಿಂಗೆ ನೋಡ್ತಾ ಇರೋದು, ಆ್ಯಂಡ್ ಇಲ್ಲಿರೋ ಹುಡುಗಿರೆಲ್ಲ ಅವ್ನಿಗೆ ಅಡ್ಜಸ್ಟ್ ಆಗೇ ಬದುಕ್ತಾ ಇರೋದು ಅಂತ ಅವ್ರು ಹೇಳಿದ್ದಕ್ಕೆ ಆ ಜಾಬ್ನ ಬಿಟ್ಟು ನಾನು ನೆಕ್ಸ್ಟು ಬೇರೆ ಜಾಬ್ ನೋಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದು. ಸೊ ನನಗನ್ಸೋ ಪ್ರಕಾರ ಏನಪ್ಪ ಅಂತ ಹೇಳಿದ್ರೆ, ನಾವು ಹುಡುಗಿರು ಎಲ್ಲೇ ಕೆಲ್ಸಕ್ಕೆ ಹೋದರೂ, ಏನೇ ಮಾಡಿದ್ರು ಇಂಥ ಒಂದು ಹುಳಗಳು ಎಲ್ಲೋದ್ರೂ ಇದ್ದೇ ಇರ್ತವೆ. ಅದಂತೂ ನನಗೆ ಅಲ್ಲಿದ್ದರು ಒಬ್ಬರು ಜ್ಯೋತಿ ಅಂತ ಹೇಳಿ ಇದ್ದರು. ಸೊ ಅವ್ರು ಕೂಡ ನನಗೆ ಇದೇ ಮಾತು ಹೇಳಿದ್ದು. ಏನಂತ ಅಂದರೆ, ಇಲ್ಲಿ ಈ ವಯ್ಯ ಹಿಂಗಿದ್ದಾನೆ, ನೀನು ಎಲ್ಲೋದ್ರೂ ಈ ಥರದ್ದು ಒಂದು ಟೈಪ್ ಆಫ್ ನಮ್ಮ ಮ್ಯಾನೇಜರ್ಸ್ನ ಸೊ ಅದಾದಮೇಲೆ ಅಲ್ಲಿ ಒಬ್ಬರು ಜ್ಯೋತಿ ಅಂತ ಏನಿದ್ರು ಅವ್ರು ಹೇಳಿದರು, ನೀನು ಎಲ್ಲೋದ್ರು ಈ ಥರ ಒಬ್ರು ಇರ್ತಾರೆ, ಅವ್ರನ್ನೆಲ್ಲ ಎದುರಿಸ್ಬೇಕು, ಇಲ್ಲ ನೀನು ಎಲ್ಲೂ ಸರ್ವೈವ್ ಆಗೋಕ್ಕಾಗಲ್ಲ Bangalore ಲ್ಲಿ ಅಂತ. ನಾನು ಹೇಳಿದೆ, ಅಂಥ ನಾಯಿಗಳಿರೋ ಕಡೆ ನಾನೇ ಇರಲ್ಲ, because ಅದು ನಮ್ಗೆ ಒಳ್ಳೇದು ಅಲ್ಲ ಅಂತ ಅಂದ್ಬಿಟ್ಟು ಬಿಟ್ಟಾಕ್ದೆ. ಬಟ್ ಅವನ ಒಂದು ಇಂಟೆನ್ಷನ್ ಏನಂತ ಹೇಳಿದ್ರೆ, ದುಡ್ಡಿದ್ರೆ ನಾವು ಏನು ಬೇಕಾದರೂ ಕೊಂಡ್ಕೊಬೋದು. Because ಅವ್ನು ಹಂಗೆ ಇದ್ದಿದ್ದು, ದುಡ್ಡು ಕೊಡ್ತೀನಿ, ನಾವು ಕರೆದ ಕಡೆ ನೀವು ಬರಬೇಕು, ನಿಮಗೆ ಸ್ಯಾಲ್ರಿ ಕೊಡ್ತೀನಿ, ಇಂಕ್ರಿಮೆಂಟ್ ಅಂತೂ 40K ಕೊಡ್ತೀವಿ, ನಾನು ಹೇಳ್ದಂಗೆ ಕೇಳಬೇಕಂತ. ಆಮೇಲೆ ಅವನಿಗೆ ಮದುವೆ ಕೂಡ ಆಗಿತ್ತು, ಹುಡುಗಿ ಅವನ ಹೆಂಡ್ತಿ ಸಖತ್ತಾಗಿದ್ದಾಳೆ, ಬಟ್ ಆದರೂ ಅವನಿಗೆ ನಾಯಿ ಬುದ್ಧಿ. ಆಮೇಲೆ ಅವನು ಎವ್ರಿ ಟೈಮ್ ಆಫೀಸ್ ಬಂದಾಗಲೂ ಕೂಡ ನಂಗೆ ಭಯ, ಅವನು ಏನು ಹೇಳ್ತಾನೋ, ಏನು ಮಾತಾಡ್ತಾನೋ, ನನ್ನ ಮಗ ಏನಾದರೂ ಒಂದು ಖ್ಯಾತೆ ತೆಗಿತಾನೆ ಅಂತ ನನಗೆ ಗೊತ್ತಿರ್ತಿತ್ತು. ಹಂಗಾಗಿ ನನಗೆ ಅವನ ಮೇಲೆ ಎಂಥ ಬ್ಯಾಡ್ ಇಂಪ್ರೆಷನ್ ಅಂದರೆ, ಅವನು ಒಟ್ಟು ಲೋಫರ್ ಆ್ಯಕ್ಚುಲಿ, ಅವ್ನು ನೋಡಿದ್ರೆ ಗೊತ್ತಾಗ್ತಾಯಿತ್ತು. ಸೊ ಅದಾದಮೇಲೆ ಕೆಲವೊಬ್ಬರು ಕ್ಯಾರೆಕ್ಟರ್ಸ್ ಎಲ್ಲನೂ ತಿಳ್ಕೊಂಡು ಆ ಒಂದು ಕಂಪ್ನಿಗೆ ಹೋಗಿದ್ದಕ್ಕೆ ದೊಡ್ಡ ನಮಸ್ಕಾರ ಹಾಕಿಬಿಟ್ಟು ಸ್ಯಾಲ್ರಿ ತೊಗೊಂಡು ಆ ಕ್ಷಣವೇ ಆ ಸೆಕೆಂಡೇ ಕೆಲಸ ಬಿಟ್ಟು ಬಂದೆ. ಅಲ್ಲಿರೋ ಮಹಾ ತಾಯಿರೆಲ್ಲ ಅವನಿಗೆ ಅಡ್ಜಸ್ಟ್ ಆಗಿ ದುಡ್ಡುಗೋಸ್ಕರನೇ ಅವನ ಹಿಂದೆ ಬಿದ್ದಿದ್ದಾರೆ. ಸೊ ಅವ್ರಿಗೆಲ್ರಿಗೂ ತುಂಬ ಒಳ್ಳೆಯದಾಗಲಿ. ಆ್ಯಂಡ್ ಹುಡುಗಿರ, ನೀವು ಯಾರೇ ಆದರೂ ಅಷ್ಟೇ, ಅದು ಅಂದರೆ ನಾವು ಕರೆಕ್ಟಾಗಿ ಇರ್ತೀವಿ ಹೋದ ಕಡೆ, ಬಟ್ ಆ ನಾಯಿಗಳು ಹೆಂಗೆ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದು ಒಂದು ಥಾಟ್ ಇರುತ್ತೆ. ಸೊ ಹಂಗೆ ಕೆಲವ್ರು ಹುಡುಗಿರು ಇರ್ತಾರೆ, ಎಲ್ಲರೂ ಆ ಥರ ಇರಲ್ಲ, ಎಲ್ಲೋ ಕೆಲವೊಬ್ರು ಇರ್ತಾರೆ. ಬಟ್ ನಾನಲ್ಲಿ ಆ ಥರ ಹುಡುಗಿರನ್ನ ನೋಡಿದೆ ತುಂಬ ಜನನ. ಸೊ ಯಾರು ಹೇಗೆ ಏನೇ ಮಾಡಿದ್ರೂ ನಮ್ಮಲ್ಲಿ ಒಂದು ಇರಬೇಕು, ಓಕೆ ಇವ್ರು ಏನೇ ಹೇಳಿದ್ರು ಇವ್ರ ಹಿಂದೆ ನಾವು ಬೀಳಲ್ಲ, ಯಾಕಂದರೆ ನಾವು ಬೆಳೆದಿರೋ ಒಂದು ವಾತಾವರಣ ಹಂಗಿರುತ್ತೆ. ಸೊ ಹಾಗಾಗಿ ಅವನ ಒಂದು ಮೈಂಡ್ಸೆಟ್ ಇಷ್ಟೇ, ದುಡ್ಡಿದ್ದರೆ ಯಾರು ಬೇಕಾದರೆ ಹೆಂಗೆ ಬೇಕಾದರೂ ಇರ್ತಾರೆ ಅಂತ. ಬಟ್ ಆ ವಿಷಯದಲ್ಲಿ ನನ್ನ ಫ್ರೆಂಡ್ ಅರ್ಚನಾ ಮತ್ತು ನಾನು ಒಂದು ಒಳ್ಳೆಯ. ಸೊ ಅದಾದಮೇಲೆ ನಾನು ನನ್ನ ಫ್ರೆಂಡ್ ಅರ್ಚನಾ ಇಬ್ಬರು ಕೂಡ ಡಿಸೈಡ್ ಮಾಡಿಕೊಂಡು ಸೈಲೆಂಟಾಗಿ ಎಸ್ಕೇಪ್ ಆದ್ವಿ. ಏನಕ್ಕೆ ಅಂತ ಹೇಳಿದ್ರೆ, ಅವಳು ನನಗೆ ಕಂಫರ್ಟಬಲ್ ಆಗಿದ್ಲು, ಅವಳೇ ಹೋದ್ಮೇಲೆ ನನಗೆ ಇನ್ನೇನು ಕೆಲಸ ಅಂತ ಅಂದ್ಬಿಟ್ಟು ನಾನು ಕೂಡ ಬಿಟ್ಟೆ. ಅದು ಆದಮೇಲೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು ಹೆಂಗಿರ್ತಾರೆ ಅಂದರೆ, ದುಡ್ಡು ಕೊಟ್ಟರೆ ಯಾರನ್ನ ಹೆಂಗೆ ಬೇಕಾದರೂ ನಾವು ಕನ್ವರ್ಟ್ ಮಾಡ್ಕೋಬೋದು ಅಂತ. ಸೊ ಮೇ ಬಿ ಆ ಒಂದು ಎಕ್ಸ್ಪೀರಿಮೆಂಟ್ನ ಅವ್ನು ಮಾಡಿದ್ದಾನೆ ಅಂಥದಕ್ಕೆ ಅಡ್ಜಸ್ಟ್ ಆಗಿ ಅಲ್ಲಿ ಹುಡುಗಿರು ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಸೊ ಹಂಗೆ ನೋಡಿದ್ರೆ ಅವನು ಆ ಥರ ಒಂದು ಕ್ಯಾರೆಕ್ಟರ್ ಹುಡುಗಿರಿಗೆ ಟ್ರೈ ಮಾಡ್ಬೋದು ಹೊರತು ನಮ್ಮಂಥವ್ರಿಗೆಲ್ಲ, because ನಾವು ಆ ಒಂದು ಎನ್ವಿರಾನ್ಮೆಂಟಲ್ಲಿ ಬೆಳೆದು ಬಂದಿಲ್ಲ. ಸೊ ನಾವು ಹಂಗೆ ಇರೋದು ಇಲ್ಲ. ಸೊ ಆ ಒಂದು ವಿಷಯದಲ್ಲಿ ನನಗೆ ನಡೆದಂಥ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ Bangalore. ಇವತ್ತಿಗೂ ಕೂಡ ನಂಗೆ Bangalore ಗೆ ಹೋಗೋದಕ್ಕೆ ಭಯ, ಯಾಕಂದರೆ ಈ ಥರ ಒಂದು ಇನ್ಸಿಡೆಂಟ್ ಆದಮೇಲೆ ಪ್ರತಿಯೊಂದು ಇನ್ನೂ ವಿಷಯಗಳು ತುಂಬಾ ಇದ್ದಾವೆ ಹೇಳೋದಕ್ಕೆ. ನೆಕ್ಸ್ಟ್ ಶೇರ್ ಮಾಡ್ಕೊತೀನಿ. ಅದಾದಮೇಲೆ ಸೊ ಯಾವ ಹುಡುಗಿರು ಎಲ್ಲಿ ಹೇಗೆ ಕೆಲಸ ಮಾಡ್ತಾಯಿದ್ರು, ನಾವು ಹೆಂಗಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಸೊ ನೀವು ನೀವಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ತುಂಬ thank you. ಇದೇ ಥರ ತುಂಬ ವಿಷಯಸ್ ಇನ್ನೂ ಇದೆ, ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. So bye.